Hi everyone, welcome to my channel. ನಾವಿವತ್ತು ರಾಗಿ ರೊಟ್ಟಿನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಸಾಫ್ಟಾಗಿ ಪೂರಿ ಥರ ಉಬ್ಬುವಂಥ ರಾಗಿ ರೊಟ್ಟಿ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ಈ ರೀತಿ ನೀವು ಮಾಡಿದ್ರೆ ರಾಗಿ ರೊಟ್ಟಿ ತಿನ್ನಲ್ಲ ಅನ್ನೋರು ಕೂಡ ತಿಂತಾರೆ. ಹಾಗಿದ್ರೆ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ನಾವು ಫಸ್ಟು ಜಿಗಿ ಮಾಡ್ಕೊಳ್ಳೋಣ. ಜಿಗಿ ಮಾಡ್ಕೊಳ್ಳೋದಕ್ಕೆ ನಾನು ಇಲ್ಲೊಂದು ಬಾಣಲಿಗೆ 2 ಲೋಟ ನೀರು ಹಾಕ್ಕೊಳ್ತಾ ಇದ್ದೀನಿ. ನಾನು ಈ ಲೋಟದಲ್ಲಿ 2 ಲೋಟ ನೀರು ತೊಗೊಂಡಿದ್ದೀನಿ, ನೀವು ಇಲ್ಲಿ ನೋಡ್ಬೋದು. ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಹಾಗೆ ರಾಗಿ ಹಿಟ್ಟು ಕೂಡ ಹಾಕ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ಬೋದು, ನಾನು ಸ್ವಲ್ಪ ರಾಗಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ರಾಗಿ ಹಿಟ್ಟು ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಗಂಟು ಗಂಟಾಗುತ್ತೆ ಜಿಗಿಯಲ್ಲಿ. ಈಗ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ನಾವು ಯಾವುದೇ ಜಿಗಿ ಮಾಡ್ಕೊಂಡಿದ್ರು ನೀರು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಇಲ್ಲಿ ನೋಡ್ಬೋದು, ಈಗ ನೀರು ಚೆನ್ನಾಗಿ ಕುದೀತಾ ಇದೆ. ಈಗ ನಾನು ಇದಕ್ಕೆ ಹಿಟ್ಟು ಹಾಕ್ಕೊತೀನಿ. ನೀವಿಲ್ಲಿ ನೋಡ್ಬೋದು, ನಾನು ಯಾವ ಲೋಟದಲ್ಲಿ ನೀರು ಹಾಕ್ಕೊಂಡೆ ಅದೇ ಲೋಟದ ಅಳತೆಯಲ್ಲೇ ನಾನು ಹಿಟ್ಟು ಕೂಡ ಹಾಕ್ಕೊತಾ ಇದ್ದೀನಿ. ನಾನೀಗ 2 ಲೋಟ ಹಿಟ್ಟು ಹಾಕ್ಕೊತಾ ಇದ್ದೀನಿ. ನೀವು ಯಾವ ಅಳತೆಯಲ್ಲಿ ನೀರು ಇಟ್ಕೊಂಡಿರ್ತೀರೋ ಅದೇ ಅಳತೆಯಲ್ಲೇ ನೀವು ಹಿಟ್ಟು ಹಾಕ್ಕೊಂಡ್ರೆ ಜಿಗಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ಹಿಟ್ಟು ಹಾಕಿ ನಾನು ಇದನ್ನು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೋಬೇಕು. ನೀವಿಲ್ಲಿ ನೋಡ್ಬೋದು, ಈ ರೀತಿ ಜಿಗಿ ಮಾಡಿಕೊಂಡು ರೊಟ್ಟಿ ಮಾಡೋದ್ರಿಂದ ರೊಟ್ಟಿ ಮಾಡೋಕ್ಕೆ ಬರೋದಿಲ್ಲ ಅನ್ನೋರು ಕೂಡ ಮಾಡ್ಬೋದು, ಅಷ್ಟು ಈಸಿ ಆಗುತ್ತೆ. ನೀವು ಯಾವ ರೀತಿ ಆದರೂ ಊದ್ಕೋಬೋದು, ರೊಟ್ಟಿ ಅರಿಯೋದಿಲ್ಲ. ಇಲ್ಲಿ ನೋಡ್ಬೋದು, ಈಗ ನಾನು ಚೆನ್ನಾಗಿ ಜಿಗಿ ಕಲಿಸ್ಕೊಂಡಿದ್ದೀನಿ. ಈಗ ಅದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಹಿಟ್ಟು ಚೆನ್ನಾಗಿ ಅಳ್ಕೊಳ್ಳುತ್ತೆ. ಹಾಗೆ ನಾನು ಜೊತೆಗೆ ತಣ್ಣಗಾಗೋದಕ್ಕೆ ಕೂಡ ಬಿಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಈಗ ತಣ್ಣಗಾಗಿದೆ. ತಣ್ಣಗಂದರೆ ಪೂರ್ತಿ ತಣ್ಣಗಾಗಿರಬಾರ್ದು, ಸ್ವಲ್ಪ ಬಿಸಿನೇ ಇರಬೇಕು. ಇಲ್ಲಿ ನೋಡ್ಬೋದು, ಈಗ ಜಿಗಿನ ಚೆನ್ನಾಗಿ ನಾದ್ಕೋಬೇಕು. ನಿಮ್ಮ ಹತ್ರ ಏನಾದರೂ ಅಗಲ ಪರಾತ ಅಥವಾ ಬೇಷನ್ ಇದ್ದರೆ ಅದರಲ್ಲಿ ಕೂಡ ಜಿಗಿನ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡ್ರೆ ನಡೆಯುತ್ತೆ. ನಾನಿಲ್ಲಿ ಬಾಣಲಿಯಲ್ಲೇ ನಾದ್ಕೊತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಈ ರೀತಿ ಅಂಗೈಯಲ್ಲಿ ಚೆನ್ನಾಗಿ ನಾದ್ಕೋಬೇಕು. ಇಲ್ಲಿ ನೋಡ್ಬೋದು, ನೀವಿಲ್ಲಿ ಈ ರೀತಿ ಚೆನ್ನಾಗಿ ನಾದ್ಕೋಬೋದು. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಇಲ್ಲಿ ನೋಡ್ಬೋದು, ಇಲ್ಲಿ ನಾನು ಈ ರೀತಿ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ನಾನಿಲ್ಲಿ ಇನ್ನೊಂದು ಸಲ ಚೆನ್ನಾಗಿ ಮಣಿ ಮೇಲೆ ನಾದ್ಕೊತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಯಾರೆಲ್ಲ ರಾಗಿ ರೊಟ್ಟಿನ ಇಷ್ಟಪಡೋದಿಲ್ಲ ಅವರು ಈ ಥರ ಮಾಡಿಕೊಟ್ರೆ ಖಂಡಿತವಾಗಿ ಒಂದಲ್ಲ ಎರಡು ರೊಟ್ಟಿ ತಿಂದೇ ತಿಂತಾರೆ. ಒಂದು ಸಲ ಟ್ರೈ ಮಾಡಿ. ಈಗಿದು ಜಿಗಿ ನಾನು ಕಲಿಸ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಈಗ ನಾನು ಸೈಡಿಗೆ ಇಟ್ಕೊಂಡು ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಅದಕ್ಕೆ ಒಣ ಹಿಟ್ಟು ಹಾಕಿ ಈಗ ಸ್ವಲ್ಪ ಕೈಯಲ್ಲೇ ತಟ್ಕೊತಾ ಇದ್ದೀನಿ. ಈ ರೀತಿ ತಟ್ಬಿಟ್ಟು ಲಟ್ಟಣಿಕೆಯಿಂದ ಲಟ್ಟಿಸ್ಕೊಂಡ್ರೆ ಸೈಡರ್ಗೂ ಒಡೆಯೋದಿಲ್ಲ. ಇಲ್ಲಿ ನೋಡ್ಬೋದು, ನಾನು ಈ ರೀತಿ ತಟ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಈಗ ಇದನ್ನು ಲಟ್ಟಣಿಕೆಯಿಂದ ಚೆನ್ನಾಗಿ ಲಟ್ಟಿಸ್ಕೊತಾ ಇದ್ದೀನಿ. ನೀವು ಇಲ್ಲಿ ನೋಡ್ಬೋದು, ನೀವು ಯಾವ ರೀತಿಯಾದರೂ ಉದ್ಬೋದು. ರೊಟ್ಟಿ ಸೈಡರ್ಗಾಗಿರ್ಬೋದು, ಮಧ್ಯೆ ಆಗಿರ್ಬೋದು, ಅರಿಯೋದಿಲ್ಲ. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಉದ್ಕೋಬೇಕು. ಇಲ್ಲಿ ನೋಡ್ಬೋದು, ನಿಮಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ತಗೊಂಡು ನೀವು ರೊಟ್ಟಿನ ಮಾಡ್ಕೋಬೋದು. ಭಾಳ ಹಿಟ್ಟು ತೊಗೊಂಡ್ರೆ ರೊಟ್ಟಿ ದೊಡ್ಡದಾಗುತ್ತೆ, ಸ್ವಲ್ಪ ತಗೊಂಡ್ರೆ ಚಿಕ್ಕದಾಗುತ್ತೆ, ಆದರೆ ಸಾಫ್ಟಾಗೇ ಬರುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ನಾನು ಉದ್ಕೊತಾ ಇದ್ದೀನಿ. ನೀವು ಇಲ್ಲಿ ನೋಡ್ಬೋದು, ನಾನು ಯಾವ ರೀತಿ ಉದ್ದಿದ್ರೂ ಕೂಡ ರೊಟ್ಟಿ ಅರಿತಾ ಇಲ್ಲ. ಇಲ್ಲಿ ನೋಡ್ಬೋದು, ಈಗಿದು ಆಗಿದೆ. ನಾನು ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ರೊಟ್ಟಿ ಯಾವಾಗಲೂ ನಾವೇನು ಉದ್ದಿರ್ತೀವಲ್ಲ ಆ ಭಾಗ ಮೇಲ್ಗಡೆಗೆ ಇರಬೇಕು, ತಳಗಡೆ ಭಾಗ ತಳಗಡೆಗೆ ಇರಬೇಕು. ನಾವು ಯಾವ ರೀತಿ ಉದ್ಕೊಂಡಿರ್ತೀವೋ ಅದೇ ರೀತಿಯೇ ತಟ್ಟೆಯಲ್ಲೂ ಕೂಡ ಹಾಕ್ಕೋಬೇಕು. ಆ ರೀತಿ ಹಾಕ್ಕೊಂಡ್ರೆ ನಾವು ಹಂಚಲ್ಲಿ ಹಾಕುವಾಗ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡ್ಬೋದು, ನಾನು ಅಷ್ಟು ರೊಟ್ಟಿನ ಉದ್ಕೊಂಡು ಇಟ್ಕೊಂಡಿದ್ದೀನಿ. ನಂತರ ನಾನು ಇಲ್ಲೊಂದು ಹಂಚು ಕಾಯೋದಕ್ಕಿಟ್ಟಿದ್ದೆ. ಹಂಚು ಚೆನ್ನಾಗಿ ಕಾದಿದೆ. ಈಗ ಅದಕ್ಕೆ ನಾನು ರೊಟ್ಟಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಮೇಲೆ ಉದ್ದಿದಂಥ ಭಾಗ ತಳಗಡೆಗೆ ಹೋಗಿದೆ ಹಾಗೂ ಹಿಟ್ಟು ಹಾಕ್ಕೊಂಡು ಉದ್ದಿದಂಥ ಭಾಗ ಮೇಲೆ ಬಂದಿದೆ. ಈಗ ಆ ಸೈಡು ನೀರು ಹಚ್ಕೋಬೇಕು. ಈ ರೀತಿ ನೀರು ಹಚ್ಕೊಂಡು ಒಂದು 30 ಸೆಕೆಂಡ್ ಬಿಟ್ಟ ತಕ್ಷಣವೇ ನೀರು ಒಣಗುತ್ತೆ. ನಿಮಗೆ ಗೊತ್ತಾಗಿಲ್ಲ ಅಂದರೆ ರೊಟ್ಟಿಯಿಂದ ಗುಳ್ಳೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲಿ ರೊಟ್ಟಿನ ತಿರುವು ಹಾಕ್ಕೋಬೇಕು. ತಿರುಗ್ಸಾಕಿ ಒಂದು 30 ಸೆಕೆಂಡ್ ಆದ ತಕ್ಷಣ ಮತ್ತೆ ತಿರುಗ್ಸಾಕಬೇಕು. ಇಲ್ಲಾಂದರೆ ರೊಟ್ಟಿ ಭಾಳ ಗಟ್ಟಿಯಾಗಿ ಬರುತ್ತೆ, ಸಾಫ್ಟಾಗಿ ಬರೋದಿಲ್ಲ. ಇಲ್ಲಿ ನೋಡ್ಬೋದು ಈಗ ರೊಟ್ಟಿ ಹೇಗೆ ಉಬ್ತಾ ಇದೆ ಅಂತ. ಈ ಮೆಥಡಲ್ಲಿ ಮಾಡಿದ್ರೆ ಯಾವ ರೊಟ್ಟಿನೂ ಗಟ್ಟಿ ಆಗೋದಿಲ್ಲ, ತುಂಬ ಸಾಫ್ಟ್ ಆಗುತ್ತೆ. ನಾನಿಲ್ಲಿ ಒಂದು ಕಾಟನ್ ಬಟ್ಟೆ ತೊಗೊಂಡು ಲೈಟಾಗಿ ಪ್ರೆಸ್ ಮಾಡ್ತಾ ಇದ್ದೀನಿ. ನೋಡ್ಬೋದು ಇಲ್ಲಿ ಯಾವ ರೀತಿ ಉಬ್ತಾ ಇದೆ ಅಂತ. ಈಗ ಇದನ್ನು ನಾನು ತಿರುಗ್ಸಿ ಹಾಕ್ಕೊತೀನಿ. ಈಗ ಇಲ್ಲಿ ನೋಡ್ಬೋದು ನೀವು ರೊಟ್ಟಿ ಯಾವ ರೀತಿ ಉಬ್ತಾ ಇದೆ ಅಂತ ನೋಡ್ಬೋದು ಇಲ್ಲಿ. ಈ ರೀತಿ ಮಾಡಿದ್ರೆ ರೊಟ್ಟಿ ತುಂಬ ಸಾಫ್ಟಾಗಿ ಬರುತ್ತೆ. ಈಗ ಇದನ್ನು ನಾನು ಲೈಟಾಗಿ ಸ್ವಲ್ಪ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ಇಲ್ಲಿ ಒಂದು ಕಾಟನ್ ಬಟ್ಟೆಯಿಂದ ಪ್ರೆಸ್ ಮಾಡ್ಕೋಬೇಕು. ಈಗ ಇದನ್ನು ಇನ್ನೊಂದು ಸೈಡ್ ಕೂಡ ಹಾಕ್ಕೊಂಬಿಟ್ಟು ಈಗ ಇದನ್ನು ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ನೋಡ್ಬೋದು ಇಲ್ಲಿ. ಈಗ ಅದೇ ರೀತಿ ನಾನು ಅಷ್ಟು ರೊಟ್ಟಿಗಳನ್ನು ಕೂಡ ಬೇಯಿಸಿಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ರೊಟ್ಟಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಮತ್ತು ನೋಡ್ಬೋದು ಇಲ್ಲಿ ನಾವು ಚಪಾತಿನ ಎರಡು ಪದರಾಗಿ ಉದ್ದಿದ್ರೆ ಯಾವ ರೀತಿ ಎಳೆ ಎಳೆ ಬರುತ್ತೋ ಇಲ್ಲಿ ನೋಡ್ಬೋದು, ಅದೇ ರೀತಿ ರೊಟ್ಟಿ ಕೂಡ ಬರ್ತಾ ಇದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ.